ನಮಸ್ಕಾರ ಸ್ನೇಹಿತರೆ, welcome to vlog in Vidya. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾಕೆಂತಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವು ವಿಡಿಯೋ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತು ಮಂಗಳವಾರ, ಗಂಟೆ 5 ಗಂಟೆ ಆಗಿದೆ. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ, ಟೀ ಎಲ್ಲ ಮುಗಿಸಿ. ಹಾಗೇನೆ ಇವತ್ತಿನ ವ್ಲಾಗಲ್ಲಿ ನಾನು ಯಾವುದೇ ರೀತಿ ರೆಸಿಪಿಯನ್ನಾಗಲಿ ಏನನ್ನು ತೋರಿಸ್ತಾ ಇಲ್ಲ. ಏನಂತಂದ್ರೆ ನೀವು ಹಾಕಿರುವಂತಹ ಸ್ವಲ್ಪ ಕಮೆಂಟ್ಸ್ ಅನ್ನ ನಾನಿಲ್ಲಿ ಬರ್ದಿಟ್ಕೊಂಡಿದ್ದೀನಿ. ಇದನ್ನ ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಬೇಕು ಅಂತ ನಾನು ಸ್ವಲ್ಪ ಕಮೆಂಟ್ಸ್ ಅನ್ನ ಬರ್ದಿಟ್ಕೊಂಡಿದ್ದೀನಿ. ಹಾಗೇನೆ ತುಂಬಾ ದಿನದಿಂದ ನೀವು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ಅದನ್ನ ನನಗೆ ವ್ಲಾಗಲ್ಲಿ ಆನ್ಸರ್ ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಒಂದು ಬುಕ್ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನೆಲ್ಲ ಬರ್ದಿಟ್ಕೊಂಡಿದ್ದೀನಿ. ಇವಾಗ ನಾನು ಅದನ್ನ ಪ್ರಶ್ನೆ ಹೇಳ್ತಾ ಆನ್ಸರ್ ಹೇಳ್ತಾ ಹೋಗ್ತೀನಿ. ಇವಾಗ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಗಿರ್ಜಾ ಅವರು ಕೇಳ್ತಾ ಇದ್ದಾರೆ, ನಿಮ್ಮ ಫ್ಯಾಮಿಲಿಯನ್ನ ತೋರಿಸಿ ಅಂತ. ಆದಷ್ಟು ಬೇಗ ತೋರಿಸ್ತೀನಿ. ತುಂಬಾ ಜನ ಕೇಳ್ತಾ ಇರ್ತೀರಾ, ಅದಕ್ಕೋಸ್ಕರ ನಾನು ಇದನ್ನು ವ್ಲಾಗಲ್ಲೇ ನಿಮ್ಗೆ ವ್ಲಾಗಲ್ಲೇ ಇದಕ್ಕೆ ಆನ್ಸರ್ ಮಾಡಬೇಕು. ಒಬ್ಬೊಬ್ಬರಿಗಾಗಿ ನನಗೆ ಸಪ್ರೇಟ್ ಆನ್ಸರ್ ಮಾಡೋದಕ್ಕೆ, ಒಬ್ಬೊಬ್ಬರಿಗಾಗಿ ನಾನು ಹೇಳ್ತಾ ಹೋದ್ರೆ ಇನ್ನ ಕೆಲವರಿಗೆ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ತೋರಿಸೋಣ. ಹಾಗೇನೆ ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಕಟ್ಟಿರೋ ಹೂವನ್ನ ಯಾಕೆ ಬಿಡಿಸ್ತೀರಾ ಅಂತ ಕೇಳ್ತಿದ್ರು. ಅದು ನಾನು ನಮ್ ಕಡೆ ಲೂಸ್ ಹೂವ ಸಿಗಲ್ಲ, ಹಾರನೇ ತರಬೇಕಾಗುತ್ತೆ. ನಾವು ಡೈಲಿ ತರೋದ್ರಿಂದ 10 ಅಥವಾ 20 ರುಪೀಸ್ ಹೂವನ್ನ ತಂದ್ಬಿಟ್ಟು ಅದನ್ನ ಬಿಡಿಸಿ ನಾನು ಒಂದೊಂದಾಗಿ ಹಾಕ್ತೀನಿ ಅಷ್ಟೇನೆ. ಇಲ್ಲಿ ಲೂಸ್ ಹೂವ ಸಿಗಲ್ಲ, ಹಾರನೇ ತೆಗೆದುಕೊಳ್ಬೇಕಾಗುತ್ತೆ. ಇವಾಗ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದೀನಿ. ಮೂರನೇ ಪ್ರಶ್ನೆ ಬಂದ್ಬಿಟ್ಟು, ಹಸ್ಬೆಂಡ್ನ ತೋರಿಸಿ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ಆದಷ್ಟು ಬೇಗ ತೋರಿಸ್ತೀನಿ. ತುಂಬಾ ಜನ ಕೇಳ್ತಾ ಇರ್ತೀರಾ. ಡೈಲಿ ನನ್ನ ವ್ಲಾಗಲ್ಲಿ ಒಬ್ರಾದ್ರೂ ನನಗೆ ಕಮೆಂಟ್ ಹಾಕ್ತೀರಾ, ಒಮ್ಮೆ ತೋರಿಸ್ತೀನಿ. ಅವ್ರ ಜೊತೆ ಕೂಡ ಮಾತಾಡಿದ್ದೀನಿ, ಒಮ್ಮೆ ತೋರಿಸ್ತೀನಿ ನಿಮ್ಗೆ ಹಸ್ಬೆಂಡ್ನು ಕೂಡ. ಹಾಗೇನೆ ನಾಲ್ಕನೇ ಪ್ರಶ್ನೆ ಬಂದ್ಬಿಟ್ಟು, ದೇವರ ಮನೆ ಮೇಲೆ ವೇಟ್ ಇಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಬರೋಕ್ಕಿಂತ ಮುಂಚೆನೂ ಕೂಡ ಹಾಗೆ ಇತ್ತು. ನನ್ಗೇನು ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರ್ಲಿಲ್ಲ, ಅದಕ್ಕೋಸ್ಕರ ಅದು ಹಾಗೆ ಇತ್ತು. ಆದಷ್ಟು ಬೇಗ ಅದನ್ನು ಕೂಡ ರಿಮೂವ್ ಮಾಡಿ ಅದಕ್ಕೂ ಕೂಡ ಒಂದು ಜಾಗ ಮಾಡಿಬಿಟ್ಟು ಶಿಫ್ಟ್ ಮಾಡ್ತೀನಿ. ಐದನೇ ಪ್ರಶ್ನೆ ಬಂದ್ಬಿಟ್ಟು, ಎಡಿಟಿಂಗ್ ಮಾಡುವಾಗ ನೀವು ಯಾವ ಆ್ಯಪನ್ನು ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಪವರ್ ಡೈರೆಕ್ಟರ್ ಅನ್ನುವ ಆ್ಯಪನ್ನು ನಾನು, ಎಡಿಟಿಂಗ್ ಮಾಡುವ ಆ್ಯಪನ್ನು ನಾನು ಬೈ ಮಾಡಿದ್ದೀನಿ. ಅದರಿಂದನೇ ನಾನು ಡೈಲಿ ಎಡಿಟಿಂಗ್ ಮಾಡೋದು.
ಆರನೇ ಪ್ರಶ್ನೆ ಬಂದ್ಬಿಟ್ಟು ಎಲ್ಲರೂ ಕೇಳ್ತಾರೆ ತುಂಬಾ ಜನ, ನೀವು ಯಾವ್ದ್ರಲ್ಲಿ ಎಡಿಟಿಂಗ್ ಅನ್ನ ಮಾಡ್ತೀರಾ, ಮೊಬೈಲ್ ಅಥವಾ ಕಂಪ್ಯೂಟರ್ ಅಂತ ಕೇಳ್ತಾ ಇದ್ದಾರೆ. ಮೊಬೈಲ್ ಅಲ್ಲಿ ನಾನು ಯಾವಾಗ್ಲೂ ಎಡಿಟಿಂಗ್ ಮಾಡೋದು. ಏಳನೇ ಪ್ರಶ್ನೆ ಬಂದ್ಬಿಟ್ಟು ಸಿಲಿಂಡರ್ ಜೊತೆ ಇಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದು ಆನ್ ಇದೆ, ಒಂದು ಬಳಸ್ತಾ ಇಲ್ಲ, ಅದನ್ನ ಪಕ್ಕದಲ್ಲೇ ಇಟ್ಟಿದೆ, ನನ್ಗೆ ಗೊತ್ತಿರ್ಲಿಲ್ಲ ಜೊತೆಲಿ ಇಡಬಾರ್ದು ಅಂತ. ಯಾಕೆ ನಾನು ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನನ್ಗೊಬ್ಳಿಗೆ ಇನ್ನ ತುಂಬಾ ಜನಕ್ಕೆ ಗೊತ್ತಿಲ್ಲದೇನೆ ಇರಬಹುದು ಈ ವಿಷಯ. ನನ್ನ ಜೊತೆಲಿ ಎಲ್ರಿಗೂ ಕೂಡ ಗೊತ್ತಾಗ್ಲಿ ಅನ್ನೋದಕ್ಕೆ ನಾನು ಇದನ್ನ ವ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ನಾನು ಕೂಡ ಅದನ್ನ ರಿಮೂವ್ ಮಾಡಿದ್ದೀನಿ. ಒಂದು ಎಂಟಿ ಆಗಿತ್ತು ಅದು, ಒಂದು ನಾನು ಡೈಲಿ ಆನ್ ಅಲ್ಲಿ ಇತ್ತು, ನನ್ಗೆ ಗೊತ್ತಿರ್ಲಿಲ್ಲ, ಅದನ್ನು ಕೂಡ ನಾನು ಜೊತೆಯಾಗಿ ಇಟ್ಟಿದ್ದೆ. ಇವಾಗ ಅದನ್ನು ಕೂಡ ರಿಮೂವ್ ಮಾಡಿದ್ದೀನಿ. ಹಾಗೇನೆ ಎಂಟನೇ ಪ್ರಶ್ನೆ ಬಂದ್ಬಿಟ್ಟು ತುಂಬಾ ಜನ ಕೇಳೋ ಇದನ್ನ ವ್ಲಾಗ್ ಅಲ್ಲಿ ನನ್ಗೆ ಕಾಮೆಂಟ್ ಹಾಕೋದು, ದೇವರ ಕೋಣೆ ಬಾಗಿಲನ್ನ ಹಾಕಿಡ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಬರೋದಕ್ಕಿಂತ ಮುಂಚೆಯಿಂದನೂ ಕೂಡ ಈ ಪದ್ಧತಿ ನಮ್ಮ ಮನೇಲಿ ನಡ್ಕೊಂಡ್ ಬಂದಿತ್ತು. ದೀಪ ಮಾಡಿ ಮತ್ತೆ ಬಾಗಿಲು ಹಾಕಿಡ್ತಾರೆ. ದೀಪ ಮಾಡಿದ ತಕ್ಷಣ ದೇವರ ಕೋಣೆ ಡೋರ್ ಅನ್ನ ಕ್ಲೋಸ್ ಮಾಡಿ ಇಡ್ತಾರೆ. ಇವಾಗ ನಾನು ನೀವು ಕಾಮೆಂಟ್ಸ್ ಹಾಕಿದ್ಮೇಲೆ ನಾನು ದೀಪ ಆದ್ಮೇಲೆ ಮಧ್ಯಾಹ್ನ ದೇವರ ಕೋಣೆ ಡೋರನ್ನ ಕ್ಲೋಸ್ ಮಾಡ್ತೀನಿ. ಅದಾದ ನಂತರ ಈವ್ನಿಂಗ್ ದೀಪ ಆದ್ಮೇಲೆ ರಾತ್ರಿನೇ ಕ್ಲೋಸ್ ಮಾಡ್ತೀನಿ. ನನ್ಗೊಬ್ಳಿಗೆ ಅಲ್ಲ, ಇದೆಲ್ರಿಗೂ ಗೊತ್ತಾಗ್ಬೇಕು, ಕೆಲವರಿಗೆ ಗೊತ್ತಿರಲ್ಲ ಅನ್ನೋಗೋಸ್ಕರ ನಾನು ಇದನ್ನ ವ್ಲಾಗ್ ಅಲ್ಲಿ ತಿಳಿಸ್ತಾ ಇದ್ದೀನಿ ಅಷ್ಟೇನೆ. ಒಂಬತ್ತನೇ ಪ್ರಶ್ನೆ ಬಂದ್ಬಿಟ್ಟು ನೀವು ತುಂಬಾ ಶೈ ಮಾಡ್ಕೊಳ್ತೀರಾ, ಸ್ವಲ್ಪ ಕಾನ್ಫಿಡೆನ್ಸ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ನಮ್ಮೂರು ಕನ್ನಡಗೂ ನೀವೆಲ್ಲರೂ ಮಾತಾಡೋ ಕನ್ನಡಗೂ ಸ್ವಲ್ಪ ವ್ಯತ್ಯಾಸ ಇದೆ, ನಮ್ಮೂರ್ ಭಾಷೆಗೂ ನಿಮ್ಮೂರ್ ಭಾಷೆಗೂ. ನಾನು ಎಲ್ಲರೂ ಮಾತಾಡುವಂತಹ ಕನ್ನಡನೇ ಮಾತಾಡೋದಕ್ಕೆ ಹೋಗ್ತೀನಿ, ಅದು ತಪ್ಪಾದಾಗ ನನ್ಗೆಲ್ಲೋ ಒಂಥರ ಭಯ ಸ್ಟಾರ್ಟ್ ಆಗುತ್ತೆ. ನಾನು ಏನ್ ಮಾತಾಡ್ತಿದ್ದೀನಿ, ಏನ್ ಮಾಡ್ತೀನಿ, ಏನ್ ಮಾತಾಡ್ತಾ ಇದ್ದೀನಿ ಅಂತ ನನ್ಗೆ ಗೊತ್ತಾಗೋದಿಲ್ಲ. ಆವಾಗ ನನ್ಗೆ ಹೆದರಿಕೆ ಆಗುತ್ತೆ ಅಷ್ಟೇನೆ, ಇನ್ನೇನು ಇಲ್ಲ. ನಾನು ಸುಧಾರಿಸ್ಕೊಳ್ತೀನಿ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಇನ್ನ ನಿಮ್ಗೆ ಒಳ್ಳೊಳ್ಳೆ ರೀತಿಯ ವ್ಲಾಗನ್ನು ಕೊಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಹಾಗೇನೆ ಇದನ್ನು ಒಬ್ರು ಅರ್ಥ ಮಾಡ್ಕೊಂಡಿದ್ದಾರೆ, ಅವ್ರ ಹೆಸರನ್ನ ನಾನು ಬರ್ಕೊಳ್ಳೋದಕ್ಕೆ ಮಿಸ್ ಮಾಡಿದ್ದೀನಿ. ಏನಂತ ಹೇಳಿದ್ದಾರೆ ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ ನಾನು ಹೇಗೆ ತಪ್ಪು ಹೋಗುತ್ತೆ ನನ್ನ ಮಾತು ಅನ್ನೋದನ್ನು ಕೂಡ. ನನ್ಗೆ ಒಬ್ರು ಕಾಮೆಂಟ್ಸ್ ಹಾಕಿದ್ರು, ಅಕ್ಕ ನಿಮ್ಮ ಭಾಷೆಯಲ್ಲಿ ನೀವು ಮಾತಾಡಿ ಅಂತ ನನ್ಗೆ ಕಾಮೆಂಟ್ಸ್ ಹಾಕಿದ್ರು ಒಬ್ರು. ಯಾರು ಅಂತ ಅವ್ರ ಹೆಸರನ್ನ ನಾನು ಮರ್ತಿದ್ದೀನಿ, ಅದನ್ನ ಬರ್ಕೊಳ್ಳೋದಕ್ಕೂ ಕೂಡ ಮರ್ತ್ ಬಿಟ್ಟಿದ್ದೀನಿ ಹೆಸರನ್ನ. Thank you so much ನಿಮ್ಗೆ. ಹಾಗೇನೆ 10ನೇ ಪ್ರಶ್ನೆ ಬಂದ್ಬಿಟ್ಟು ಜ್ಯೋತಿ ಪ್ರಭು ಅವರು ಹೇಳ್ತಾ ಇದ್ದಾರೆ ಈ ಮಾತನ್ನ. ಎಷ್ಟು ಸುಂದರವಾಗಿ ಕಾಮೆಂಟ್ಸ್ ಹಾಕಿದ್ರು ಅಂದ್ರೆ ನನ್ಗೆ ಅವ್ರ ಕಾಮೆಂಟ್ಸ್ ಅನ್ನು ಓದಿ ತುಂಬಾನೇ ಖುಷಿ ಆಯ್ತು. ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಈ ಕಾಮೆಂಟ್ಸ್ ಅನ್ನು ಕೂಡ ನಾನು ಎತ್ತಿಟ್ಕೊಂಡಿದ್ದೆ. ಇನ್ನೂ ಸ್ಟ್ರಾಂಗ್ ಆಗ್ಬೇಕು ನೀವು, ಚಾನೆಲ್ ಇನ್ನೂ ಸ್ಟ್ರಾಂಗ್ ಆಗ್ಬೇಕು ನೀವು. ಚಾನೆಲ್ ಬೆಳೀತಾ ಹೋದಾಗೆ ನಿಮ್ಗೆ ನೆಗೆಟಿವ್ ಕಾಮೆಂಟ್ ಅನ್ನ ಹಾಕ್ತಾರೆ, ಅವಾಗ ನಿಮ್ಗೆ ಬೇಜಾರಾಗುತ್ತೆ ಅಕ್ಕ.
ಇನ್ನೂ ಎತ್ತರಕ್ಕೆ ನಿಮ್ಮ ಚಾನೆಲ್ ಹೋಗ್ಬೇಕು ಅಂತ ನನ್ಗೆ ಕಮೆಂಟ್ ಹಾಕಿದ್ರು. ಜ್ಯೋತಿ ಪ್ರಭು ಅವರು ಹಾಕಿದ ಕಾಮೆಂಟ್ಸ್ ಅಲ್ಲಿ ಅವರಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಎಷ್ಟು ಕಾಳಜಿ ಇದೆ ಅಂತ ನನಗೂ ಕೂಡ ಅರ್ಥ ಆಯ್ತು. Thanks ಜ್ಯೋತಿ ಪ್ರಭು ಅವರೇ, ನೀವು ನನ್ನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು, ನಾನು ಇನ್ನ ಸ್ಟ್ರಾಂಗ್ ಆಗ್ಬೇಕು, ಇನ್ನ ಕ್ಲೀನ್ ಆಗಿ ಮಾತಾಡೋದನ್ನು ಕೂಡ ಕಲ್ತ್ಕೊಳ್ಬೇಕು ಎಲ್ಲರ ತರನೇ. Thank you so much Jyothi Prabhu ಅವರೇ. ಇನ್ನೊಮ್ಮೆ ನಾನು ನಿಮ್ಮನ್ನ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇನೆ 11ನೇ ಪ್ರಶ್ನೆ ಬಂದ್ಬಿಟ್ಟು ಲಾಂಗ್ ವಿಡಿಯೋಸ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಎಲ್ರೂ ಕೂಡ. ಲಾಂಗ್ ವಿಡಿಯೋಸ್ ಮಾಡೋಣ, ಆದಷ್ಟು ಬೇಗ ನಾನು ಕೂಡ ಒಂದು ಮೊಬೈಲ್ ಅನ್ನ ತೆಗೆದುಕೊಳ್ಬೇಕು. ಆವಾಗ ನಾನು ನಿಮ್ಗೆ ಲಾಂಗ್ ವಿಡಿಯೋಸ್ ಅನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. 12ನೇ ಪ್ರಶ್ನೆ ಬಂದ್ಬಿಟ್ಟು ಡೈಲಿ ವ್ಲೊಗ್ ಜೊತೆ ಕುಕಿಂಗ್ ಅನ್ನು ಕೂಡ ತೋರಿಸಿ ಅಂತ ಕೇಳ್ತಾ ಇದ್ದಾರೆ. ಡೈಲಿ ವ್ಲೊಗ್ ಜೊತೆಲಿ ನಾನು ಇನ್ ಮುಂದೆ ಕುಕಿಂಗ್ ಅನ್ನು ಕೂಡ ಮಾಡ್ತೀನಿ. ಕುಕಿಂಗ್ ವಿಡಿಯೋನೇ ನಿಮ್ಗೆ ಸಪರೇಟ್ ಆಗಿ ಹಾಕೋದಿಲ್ಲ, ಡೈಲಿ ವ್ಲೊಗ್ ಜೊತೆನೆ ಕುಕಿಂಗ್ ವಿಡಿಯೋ ಕೂಡ ತಕೊಂಡು ಹೋಗ್ತೀನಿ. ಇನ್ನ 14ನೇ ಪ್ರಶ್ನೆ ಬಂದ್ಬಿಟ್ಟು ನಿಮ್ಮ ಮಾತನ್ನ ಸುಧಾರಿಸ್ಕೊಳ್ಳಿ, ಕನ್ನಡನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ. ನಾವು ಮಾತಾಡೋದು ಕನ್ನಡ ಭಾಷೆನೇ, ತುಳು ಯಾವುದು ಅಲ್ಲ. ಆದ್ರೆ ನಮ್ಮೂರು ಹೊನ್ನಾವರ, ನಮ್ಮ ಭಾಷೆಗೂ ನಿಮ್ಮ ಭಾಷೆಗೂ ಸ್ವಲ್ಪ ವ್ಯತ್ಯಾಸ ಇದೆ. ನಾನು ಹಿಂದೆನೆ ನಿಮ್ಗೆ ಹೇಳಿದ್ದೆ, ನಾನು ನಂದೇ ಆದ ಭಾಷೆಯಲ್ಲಿ ಇನ್ ಮುಂದೆನೂ ಮಾತಾಡ್ತಾ ಹೋದ್ರೆ ನಿಮ್ಗೆ ಕೇಳೋದಕ್ಕಷ್ಟು ಚೆನ್ನಾಗಿರಲ್ಲ ನನ್ನ ವ್ಲಾಗು ಅಂತ ಅನ್ಸ್ಬಹುದು. ಅದಕ್ಕೋಸ್ಕರನೇ ನಾನು ಕನ್ನಡನ ಸುಧಾರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಒಂದ್ ಸ್ವಲ್ಪ ದಿನ ನನ್ಗೆ ಆ ಕಡೆ ಈ ಕಡೆ ಆಗ್ಬಹುದು ಮಾತಾಡೋದು. ಮುಂದೊಂದ್ ದಿನ ನಾನು ಕೂಡ ನಿಮ್ ತರನೇ ಕನ್ನಡ ಮಾತಾಡೋದನ್ನು ಕೂಡ ಕಲ್ತ್ಕೊಳ್ತೀನಿ. ಅದಕ್ಕೋಸ್ಕರನೇ ನಾನು ನಮ್ಮೂರ್ ಕನ್ನಡ ಮಾತಾಡ್ತಾ ಇಲ್ಲ ಅಷ್ಟೇನೆ ಸ್ನೇಹಿತರೆ, ಇನ್ನ ಬೇರೆ ಏನೂ ಇಲ್ಲ. ನನ್ನ ಡೈಲಿ ವ್ಲೊಗ್ ನಾನು ನಿಮ್ಗೆ ಹಾಕಿದಾಗ ನೀವೆಲ್ಲರೂ ಕೂಡ ನನಗೆ ಕಾಮೆಂಟ್ಸ್ ಹಾಕ್ತೀರಾ. ನಿಮ್ಮ ಪ್ರತಿಯೊಬ್ಬರ ಕಮೆಂಟ್ಸ್ ಅನ್ನು ಓದಿದಾಗ ನನ್ನ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ಕೂಡ ಅರ್ಥ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಕೆಲವೇ ಕೆಲವು ಕಮೆಂಟ್ಸ್ ಅನ್ನ ತೆಗೆದು, ಸ್ವಲ್ಪ ಇಂಪಾರ್ಟೆಂಟ್ ಆಗಿರುವಂತಹ ಕಮೆಂಟ್ಸ್ ಅನ್ನ ತೆಗೆದು ಓದಿರೋದು ಅಷ್ಟೇನೆ. ಎಲ್ಲರ ಹಾಕೋ ಕಮೆಂಟ್ಸ್ ಅಲ್ಲೂ ನನ್ನ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಕಾಳಜಿ ಇದೆ ಅಂತ ನನ್ಗೆ ಗೊತ್ತಾಗುತ್ತೆ. ನನ್ನ ಹಸ್ಬೆಂಡೇ ನನಗೆ ಹೇಳ್ತಾರೆ, ನೋಡು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅವರು, ಅಂದ್ರೆ ನೀನ್ ಮುಂದೆನೂ ಕೂಡ ಇನ್ನ ಒಳ್ಳೊಳ್ಳೆ ವ್ಲಾಗ್ಸ್ ಕೊಟ್ಟು ಇನ್ನ ಇಂಪ್ರೂವ್ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಎಷ್ಟು ಚೆನ್ನಾಗಿ ನಿನ್ಗೆ ಅವರು ಕಾಮೆಂಟ್ಸ್ ಹಾಕ್ತಾರೆ ಅಂತ ನನ್ನ ಹಸ್ಬೆಂಡ್ ಅವಾಗ ಅವಾಗ ಹೇಳ್ತಾ ಇರ್ತಾರೆ. ನನ್ಗೊಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ನನ್ಗಂತೂ ತುಂಬಾನೇ ಖುಷಿ ಇದೆ. ಮುಂದೆನೂ ಕೂಡ ಹೀಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಡೈಲಿ ವ್ಲೊಗ್ ಹಾಕಿದಾಗ ನಿಮ್ಮ ಕಮೆಂಟ್ಸಿಗೆ ರಿಪ್ಲೈ ಮಾಡೋದನ್ನ ಮಿಸ್ ಮಾಡಲ್ಲ. ಎಲ್ಲೋ ಒಬ್ಬೊಬ್ಬರ ಕಮೆಂಟ್ಸ್ ನನ್ಗೆ ಅರ್ಥವಾಗಿಲ್ಲ ಅಂತಂದ್ರೆ ಮಾತ್ರ ಅದನ್ನ ಮಿಸ್ ಮಾಡ್ತೀನಿ ಆನ್ಸರ್ ಮಾಡೋದನ್ನ.
ನಿಮ್ಮೆಲ್ಲರ ಕಮೆಂಟ್ಸ್ ನನಗೆ ತುಂಬಾನೇ ಖುಷಿ ಕೊಟ್ಟಿದೆ ಸ್ನೇಹಿತರೆ. ಮುಂದೆನೂ ಕೂಡ ಹೀಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಯಾವ್ದಾದ್ರೂ ವ್ಲಾಗ್ ಅಲ್ಲಿ ಇದನ್ನ ನಾನು ಮೆನ್ಷನ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಅದಕ್ಕೋಸ್ಕರನೇ ನಾನು ಸಪರೇಟ್ ಆಗಿ ವ್ಲಾಗ್ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಷ್ಟೇನೆ. ನಾನು ಯಾಕೆ ಇದನ್ನ ತಿಳಿಸಿದ್ದೀನಿ ಅಂತ ಅಂದ್ರೆ, ನಿಮ್ಗೆಲ್ರಿಗೂ ಕೂಡ ನನ್ನ ಮೇಲೆ ಎಷ್ಟು ಕಾಳಜಿ ಇದೆ ಅಂತ ಈ ಕಾಮೆಂಟ್ಸ್ ಅಲ್ಲಿ ನೀವು ಈ ಕಾಮೆಂಟ್ಸಿಗೆ ನಾನು ಆನ್ಸರ್ ಮಾಡಿದ್ದೀನಿ, ಕಾಮೆಂಟ್ಸು ಕೂಡ ಹೇಳಿದ್ದೀನಿ, ಅದ್ರಲ್ಲೇನೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮುಂದೆನೂ ಕೂಡ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಈ ವ್ಲಾಗ್ ಅನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.